ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲ ನನ್ನ ಸಹೃದಯಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜಾತಕ ಫಲ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿಷಿ ಡಾಕ್ಟರ್ ವಿಶ್ವನಾಥ್ ಭಾಗವತ್ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇದ್ದೇನೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳಿನ ಮಕರ ರಾಶಿಯ ಜಾತಕ ಫಲವನ್ನು ನೋಡ್ತಕ್ಕಂತಹ ಸಂದರ್ಭ. ನೋಡಿ, ಉತ್ತರಾಷಾಢ ನಕ್ಷತ್ರದ ಮತ್ತು ಶ್ರವಣ ನಕ್ಷತ್ರ ಹಾಗೂ ಧನಿಷ್ಠಾ ನಕ್ಷತ್ರಗಳಿಗೆ ಮಕರ ರಾಶಿ ಬರುತ್ತೆ. ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಶನಿ ಪರಮಾತ್ಮ. ಪ್ರಾರಂಭದಲ್ಲಿಯೇ ಶನಿ ಪರಮಾತ್ಮ ವಕ್ರಿಯಾಗಿದ್ದಾನೆ. ಹಾಗಾಗಿ ಶನಿ ಪರಮಾತ್ಮ ಕುಂಭರಾಶಿಯಲ್ಲಿದ್ದರೂ ಕೂಡ ವಕ್ರ ಫಲವನ್ನು, ಅಂದರೆ ವಕ್ರಿ ಹಿಮ್ಮುಖ ಚಲನೆ ಇರುತ್ತೆ, ರೆಟ್ರೋಗ್ರೇಡ್ ಇರುತ್ತೆ. ಸೊ ಇದನ್ನು ಕೂಡ ನೆನಪಲ್ಲಿಟ್ಕೋಬೇಕಾಗತ್ತೆ. ಶನಿ ಪರಮಾತ್ಮ ದ್ವಿತೀಯದಲ್ಲಿದ್ದಾನೆ, ಅಂದರೆ ಕುಂಭರಾಶಿಯಲ್ಲಿದ್ದಾನೆ ಮಕರ ರಾಶಿಯವರಿಗೆ. ಹಾಗಾಗಿ ರಾಹು ತೃತೀಯದಲ್ಲಿ, ಕುಜ ಗುರು ಪಂಚಮದಲ್ಲಿ, ರವಿ ಸಪ್ತಮದಲ್ಲಿ ಹಾಗೂ ಶುಕ್ರ ಪ್ರಾರಂಭದಲ್ಲಿ ಸಪ್ತಮದಲ್ಲಿದ್ದರೂ ಕೂಡ ನಂತರ ಅಷ್ಟಮಕ್ಕೆ ಹೋಗ್ತಾರೆ. ಬುಧ ಅಷ್ಟಮದಲ್ಲಿ ಹಾಗೂ ಕೇತು ಭಾಗ್ಯಸ್ಥಾನದಲ್ಲಿ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮಕರ ರಾಶಿಯ ಪ್ರೆಡಿಕ್ಟ್ ಮಾಡಬೇಕು. ನೋಡಿ, ಮಕರ ರಾಶಿಯವರಿಗೆ ಸಾಡೆ ಸಾತಿನ ಕೊನೆಯ ಹಂತ, ಇನ್ನೊಂದು ನಾಲ್ಕು ಐದಾರು ತಿಂಗಳಿದ್ದಾವಷ್ಟೇನೆ. ಇಲ್ಲಿ ಮಕರ ರಾಶಿಯವರು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಶನಿಯ ಸ್ಥಾನ. ದ್ವಿತೀಯದಲ್ಲಿ ಧನಸ್ಥಾನದಲ್ಲಿರ್ತಕ್ಕಂತಹ ಶನಿ ನಿಮಗೆ ಅನವಶ್ಯಕವಾಗಿ ಬೇಡದೆ ಹೋಗಿರ್ತಕ್ಕಂತಹ ವಿಚಾರಗಳನ್ನ ಮೈಂಡಲ್ಲಿ ತುಂಬ್ತಾನೆ. ಒಂದಷ್ಟು ಉದಾಹರಣೆಗೆ, ಒಂದಷ್ಟು ಲಿಮಿಟೆಡ್ ದುಡ್ಡಿರುತ್ತೆ, ಏನೋ ಸಾಮಗ್ರಿಗಳನ್ನ ತರೋಕೆ ಅಂತ ಹೋಗ್ತೀರಿ, ಅಥವಾ ಬಜಾರ್ಲೆಲ್ಲೋ ಒಡ್ಡ ಅಡ್ಡಾಡ್ತಾ ಇರ್ತೀರಿ, ಯಾವುದೋ ಒಂದು ವಸ್ತು ಕಾಣುತ್ತೆ. ಆ ವಸ್ತುವಿನ ಅವಶ್ಯಕತೆ ಆ ಕಾಲಕ್ಕಿರೋದಿಲ್ಲ, ಅಂದರೆ ಸದ್ಯಕ್ಕಿರೋದಿಲ್ಲ ನಿಮಗೆ. ಆದರೆ ನೀವು ಅದನ್ನು ಕೊಂಡುಕೊಂಡು ಧನ ನಷ್ಟ ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು, ಅನಾವಶ್ಯಕವಾಗಿರ್ತಕ್ಕಂತಹ ವಿಚಾರಗಳಿಗೆ ಕೈ ಹಾಕ್ತೀರಿ. ಈ ಡ್ಯುಯಲ್ ಮೈಂಡ್ ಉಂಟಾಗ್ತಾ ಹೋಗುತ್ತೆ. ಎರಡು ದೋಣಿಗಳ ಮೇಲೆ ಕಾಲಿಡ್ತಕ್ಕಂಥದ್ದು, ಅದನ್ನು ಮಾಡಲ ಇದನ್ನು ಮಾಡಲ, ಉದ್ಯೋಗ ಮಾಡೋರ್ಗೆ ಅದನ್ನು ಸೇರಿಕೊಳ್ಳ ಇದನ್ನು ಸೇರಿಕೊಳ್ಳ, ಅಥವಾ ಆ ಕೆಲಸ ಮಾಡಲ ಈ ಕೆಲಸ ಮಾಡಲ, ಸ್ಟೂಡೆಂಟ್ಸ್ಗಾದರೆ ಯಾವ ಕೋರ್ಸ್ಗೆ ಸೇರಿಕೊಳ್ಳಿ, ಈ ಥರದ ಹಲವು ರೀತಿಯಾಗಿರ್ತಕ್ಕಂತಹ ದ್ವಂದ್ವ ವಿಚಾರಗಳು ಶನಿ ಪರಮಾತ್ಮನಿಂದ ಮಕರ ರಾಶಿಯವ್ರಿಗೂ ಉಂಟಾಗತ್ತೆ. ಹಾಗಂತ ಇದು ಕೆಟ್ಟದ್ದ ಅಂತ ಕೇಳಿದ್ರೆ ಅಲ್ಲ, ಆದರೆ ಜಾಗರೂಕತೆಯಿಂದಿರಬೇಕು. ಎರಡೂ ಕ್ಷೇತ್ರಗಳಲ್ಲಿ ಧನಲಾಭವಾಗತ್ತೆ ಅನ್ನುವಂತಹ ಕಾನ್ಫಿಡೆಂಟ್ ಬರಬೇಕು ಅಂತಂದರೆ ಶುಕ್ರನ ಅನುಗ್ರಹ ಬೇಕಾಗತ್ತೆ. ಯಾಕೆಂದರೆ ಪ್ರಾರಂಭದಲ್ಲಿ ಸಪ್ತಮದಲ್ಲಿರ್ತಕ್ಕಂತಹ ಶುಕ್ರ ನಂತರ ಅಷ್ಟಮಕ್ಕೆ ಹೋಗ್ತಾನೆ, ಅಂದರೆ ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಮುಂದುವರಿಬಹುದು.
ಸಂಪೂರ್ಣವಾಗಿ ಕೆಟ್ಟದ್ದೇ ಆಗ್ಬಿಡತ್ತೆ ಅಂತಲ್ಲ, ಯಾಕಂದರೆ ಕೆಟ್ಟದ್ದಾಗತ್ತೆ ಅಂತ ಹೇಳುವಾಗ ಜನ ಯೋಚನೆ ಮಾಡ್ತಾರೆ, ಹಾಗಾದರೆ ನಮ್ಗೆ ಒಳ್ಳೆಯ ಸಮಯ ಯಾವಾಗ ಅಂತ. ಒಳ್ಳೆಯ ಸಮಯವನ್ನು ನಾವು ಕ್ರಿಯೇಟ್ ಮಾಡಿಕೊಳ್ಬೇಕಾಗತ್ತೆ. ಬಂದಂತಹ ಸಮಯವನ್ನು ಉತ್ತಮ ವಿಚಾರಕ್ಕೋಸ್ಕರ ಸದ್ವಿನಿಯೋಗ ಮತ್ತು ಅದನ್ನು ಯುಟಿಲೈಸ್ ಮಾಡಿಕೊಳ್ಳಬೇಕಾಗತ್ತೆ ಅನ್ನುವಂಥದ್ದು ಬಹಳ ಸತ್ಯ. ಇನ್ನು ರಾಹು ತೃತೀಯದಲ್ಲಿದ್ದಾರೆ ನೋಡಿ. ತೃತೀಯದಲ್ಲಿರ್ತಕ್ಕಂತಹ ರಾಹು ಗೋಚಾರದಲ್ಲಿ ಶುಭ ಸ್ಥಾನವನ್ನು ನೀಡುತ್ತ ನೀಡುವಂಥದ್ರಿಂದಾಗಿ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಮಕರ ರಾಶಿಯವರಿಗೆ ಆರೋಗ್ಯ ಅಭಿವೃದ್ಧಿ ಆಗತ್ತೆ. ಅದರಲ್ಲೂ ವಿಶೇಷವಾಗಿ ಸ್ನಾಯು ಸೆಳೆತಗಳು ಮತ್ತು ಮಂಡಿ ನೋವು, ಸುಸ್ತಾಗ್ತಕ್ಕಂಥದ್ದು, ಲೇಜಿನೆಸ್ ಈ ಥರದ ವಿಚಾರಗಳಿದ್ದರೆ ಜುಲೈ ತಿಂಗಳಿನಲ್ಲಿ ಮಕರ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಅನಾರೋಗ್ಯಗಳು ಕಾಣಿಸಿಕೊಳ್ಳೋದಿಲ್ಲ. ಇನ್ನು ಕುಜ ಮತ್ತು ಗುರು ಪಂಚಮದಲ್ಲಿ ನೋಡಿ, ಪಂಚಮಾರಿಷ್ಟ ಗುರು ಮತ್ತು ಕುಜ ಗೋಚಾರದಲ್ಲಿ ಶುಭನಾಗಿದ್ದರೂ ಕೂಡ ಕುಜನ ಸ್ಥಾನಮಾನದಿಂದಾಗಿ ನೋಡಿ ಭೂಮಿ ವ್ಯವಹಾರದಲ್ಲಿ ಜಾಗ್ರತೆ, ಮಂಗಳ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗ್ತಕ್ಕಂಥದ್ದು. ಮಂಗಳ ಕಾರ್ಯ ಅಂದ ತಕ್ಷಣ ಮದುವೆ ಮುಂಜಿನೇ ಅಲ್ಲ, ಆಷಾಢ ಮಾಸ ಇರ್ತಕ್ಕಂಥದ್ರಿಂದಾಗಿ ಒಳ್ಳೆ ಶುಭ ಕಾರ್ಯ ಮಾಡೋಣ ಅಂತ ಹೋಗ್ತೀರಿ, ತೀರ್ಥಕ್ಷೇತ್ರ ದರ್ಶನವಾಗತ್ತೆ. ಆದರೆ ಯಾವುದಾದ್ರೂ ಒಂದು ಹೊಸ ಕೆಲಸಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹಣವನ್ನು ಸದ್ವಿನಿಯೋಗ ಮಾಡಿಕೊಳ್ಬೇಕು ಅಂತಂದರೆ ಆ ಹಣಕ್ಕೆ ಸಕಾಲವಾದ ಸಮಯ ಆಷಾಢ ಇರೋದ್ರಿಂದ ಆಗೋದಿಲ್ಲ. ಮತ್ತು ನೀವು ಇನ್ವೆಸ್ಟ್ ಮಾಡ್ತಕ್ಕಂತಹ ಹಣ ಏನು ಇಟ್ಕೊಂಡಿದ್ದೀರಿ ಅದು ಖರ್ಚಾಗಿ ಹೋಗ್ತಕ್ಕಂತಹ ಸಾಧ್ಯತೆಗಳು ಈ ಕುಜ ಮತ್ತು ಗುರುವಿನ ಯುತಿಯಿಂದ ಉಂಟಾಗತ್ತೆ. ಎಲ್ಲ ಕೆಲಸ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ಶಕ್ತಿ ಇದೆ, ಆದರೆ ನಿಮಗೆ ಅದರಿಂದ ಲಾಭ ಉಂಟಾಗುವಲ್ಲಿ ನಷ್ಟವಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ರವಿ ಸಪ್ತಮದಲ್ಲಿದ್ದಾರೆ, ಉತ್ತಮವಾದಂತಹ ದೃಷ್ಟಿ ಇರುತ್ತೆ, ಏಳನೇ ಮನೆಯನ್ನು ನೋಡ್ತಾ ಇರ್ತಾರೆ ರವಿ. ಆದರೆ ಇಲ್ಲಿ ನಿಮ್ಮ ಹೆಸರು, ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳಿಂದ ದೂಷಣೆ, ಮನೆಯಲ್ಲಿ ನೀವು ಹಾಗೆ ಮಾಡಬಾರ್ದಿತ್ತು, ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಡಿಸಿಷನ್ ರಾಂಗ್ ಆಯಿತು, ನೀವು ಮಾಡಿರ್ತಕ್ಕಂತಹ ಏನು ಪ್ರಾಜೆಕ್ಟ್ಗಳಿದ್ದಾವೆ ಅಥವಾ ಪ್ರಮೋಷನ್ಗಳಿದ್ದಾವೆ ಅದರಿಂದ ನಷ್ಟವಾಯಿತು ಅಥವಾ ಲಾಭ ಬರಲಿಲ್ಲ, ಈ ರೀತಿಯಾದಂತಹ ಮಾತುಗಳನ್ನು ಕೇಳ್ತಕ್ಕಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಸಪ್ತಮ ರವಿಯಿಂದ ಬರುತ್ತೆ. ನೋಡಿ, ಶುಕ್ರ ಸಪ್ತಮದಲ್ಲಿದ್ದು ನಂತರ ಅಷ್ಟಮಕ್ಕೆ ಹೋಗ್ತಾರೆ. ಅಂದರೆ ಆರ್ಥಿಕ ಸಂಪತ್ತು, ಧನಲಾಭ ಪ್ರಾರಂಭದಲ್ಲಿ ಏನಿರುತ್ತೋ ಅದು ದ್ವಿತೀಯಾರ್ಧದಲ್ಲಿ ಆರ್ಥಿಕ ನಷ್ಟವನ್ನು ಕೂಡ ಉಂಟು ಮಾಡತಕ್ಕಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗಿದೆ. ದೇವಿ ಆರಾಧನೆ ಮಾಡ್ಕೋಬೇಕು. ದುರ್ಗಾ ಕವಚಗಳನ್ನು, ದುರ್ಗಾ ಸ್ತೋತ್ರಗಳನ್ನು ಮತ್ತು ದೈವ ಅಪರಾಧನ ಕ್ಷಮಾಪನ ಸ್ತೋತ್ರಗಳನ್ನು ಹೇಳಿಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಅತ್ಯವಶ್ಯಕ. ಏಕಾಗ್ರತೆಯ ಕೊರತೆ ಇರುತ್ತೆ, ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಬರೋದಿಲ್ಲ ಮಕರ ರಾಶಿಯವರಿಗೆ. ಯಾಕೆ ಅಂತಂದರೆ ಗ್ರಹಸ್ಥಿತಿಗಳು ಆ ರೀತಿಯಾಗಿ ನಿಮ್ಮನ್ನು ನಡೆಸ್ತಾ ಇರುತ್ತೆ. ಇಲ್ಲಿ ವಿಶೇಷವಾದಂತಹ ತಾಳ್ಮೆ ಬೇಕು ಮತ್ತು ದೇವಿಯ ಆರಾಧನೆಯನ್ನು ಮಾಡಿ. ಪ್ರಾರಂಭದಲ್ಲಿ ಹೇಳಿರ್ತಕ್ಕಂತಹ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಇಲ್ಲಿ ಶುಕ್ರನ ಸ್ಮರಣೆಯನ್ನು ಮಾಡಿಕೊಂಡ್ರೆ ನಿಮಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಧನಲಾಭ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಇನ್ನು ಬುಧ ಅಷ್ಟಮದಲ್ಲಿದ್ದಾನೆ. ಮಾತು ಕೇಳಲು ಕೂಡ ನಿಮಗೆ ಸಹನೆಯ ಕೊರತೆ ಇರುತ್ತೆ, ತಾಳ್ಮೆಯ ಅವಶ್ಯಕತೆ ಇರುತ್ತೆ.
ನೋಡಿ, ಸಹನೆ ಬೇಕಾಗತ್ತೆ. ತುಂಬ ಸಹನಾಶಕ್ತಿ ಇದ್ದರೆ ಮಾತ್ರವೇ ಪ್ರತಿಯೊಂದು ಮಾತುಗಳನ್ನು ಅರ್ಥೈಸಿಕೊಳ್ಳಲಾಗತ್ತೆ. ಇಲ್ಲಾಂದರೆ ಏನಾಗತ್ತೆ, ನಾವು ಯಾರೇ ಏನೇ ಹೇಳಿಬಿಟ್ರು ಕೂಡ ಅದರಲ್ಲಿ ನಾವು ನೆಗೆಟಿವನ್ನು ಹುಡುಕ್ತಾ ಹೋಗ್ತೀವಿ, ಅಥವಾ ಬಹಳ ಬೇಗ ಅದು ನಮಗೆ ನೆಗೆಟಿವ್ ಕಾಣ್ತಾ ಹೋಗುತ್ತೆ. ಮಕರ ರಾಶಿಯವರು ಇದು ಗೊತ್ತಾಗೋದಿಲ್ಲ. ಎದುರುಗಡೆ ಇರುವಂಥವ್ರು ಹೇಳ್ತಾರೆ, ನೀವು ಕೋಪ ಮಾಡ್ಕೊಳ್ತಾ ಇದ್ದೀರಿ, ಅನವಶ್ಯಕ ಸಿಟ್ಟಾಗ್ತೀರಿ, ಯಾಕೆ ಸಿಟ್ಟಾಗ್ತೀರಿ, ಅಥವಾ ಹೇಳುವಾಗ ಸ್ವಲ್ಪ ಪೊಲೈಟಾಗಿ ಹೇಳಿ. ಪ್ರತಿಯೊಂದಕ್ಕೂ ಕೂಡ ನಾಳೆಯ ಭವಿಷ್ಯದ ಯೋಚನೆಗಳು ಇಲ್ಲೇ ಇರ್ತಕ್ಕಂತಹ ರೀತಿಯಲ್ಲಿ ಇವತ್ತೇ ಎಲ್ಲ ಸಂಬಂಧಗಳು ಮುಗಿದು ಹೋಯ್ತೇನೋ, ಅಥವಾ ಇವತ್ತೇ ಎಲ್ಲ ವಸ್ತುಗಳನ್ನು ತಂದುಬಿಡಬೇಕಾಗಿತ್ತೇನೋ ಅನ್ನುವಂತಹ ರೀತಿಯಲ್ಲಿ, ಇವತ್ತೇ ಎಲ್ಲ ಸಾಧನೆಗಳಾಗಬೇಕಾಗಿತ್ತೇನೋ, ಈ ರೀತಿಯಲ್ಲಿ ನಾವು ಕೋಪವನ್ನು ಮಾಡಿಕೊಳ್ತಾ ಹೋಗ್ತೇವೆ ಮಕರ ರಾಶಿಯವರು. ಹಾಗಾಗಿ ಆದಷ್ಟು ತಾಳ್ಮೆಯ ಅವಶ್ಯಕತೆ ಬೇಕು, ಸಹನಾಶಕ್ತಿ ಜಾಸ್ತಿ ಆಗ್ತಾ ಹೋಗಬೇಕು. ಸಹನೆಯ ಕೊರತೆ ಉಂಟಾಯಿತು, ತಾಳ್ಮೆಯ ಕೊರತೆ ಉಂಟಾಯಿತು ಅಂತಾದರೆ ನೋಡಿ, ನಿಮ್ಗೆ ಅಷ್ಟಮದಲ್ಲಿರ್ತಕ್ಕಂತಹ ಬುಧ ನಿಮ್ಮನ್ನು ಹಲವು ವಿಷಯಗಳಲ್ಲಿ ಮತ್ತೆ ಪ್ರಚೋದನೆಗೊಳಪಡಿಸ್ತಾ ಹೋಗ್ತಾರೆ. ಸಿಟ್ಟು ಬರುತ್ತೆ, ಕೋಪ ಉಂಟಾಗ್ತಾ ಹೋಗುತ್ತೆ, ಸುಮ್ಮನೆ ಕಿರ್ಚಾಡ್ತೀವಿ, ಜೋರು ಜೋರಾಗಿ ಮಾತನಾಡ್ತೀವಿ, ಇದೆಲ್ಲ ಉಂಟಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೊನ್ನು ಇನ್ನು ಕೊನೆಯದಾಗಿ ಕೇತು ಭಾಗ್ಯಸ್ಥಾನದಲ್ಲಿದ್ದಾರೆ. ನೀವು ತೆಗೆದುಕೊಳ್ಳುವಂತಹ ತೀರ್ಮಾನಗಳು ಒಳ್ಳೆಯದಾ ಕೆಟ್ಟದ್ದಾ ಅಂತ ಕೇಳಿದ್ರೆ ಎಸ್, it is ಒಳ್ಳೆಯದೇ. ಆದರೆ ವೇ ಆಫ್ ಅಪ್ರೋಚ್ ಅನ್ನುವಂಥದ್ದೇನಿದೆ ಅಥವಾ ವೇ ಆಫ್ ಕಮ್ಯುನಿಕೇಷನ್ ಏನಿದೆ ಅಂದರೆ ನೀವು ನಡೆದುಕೊಳ್ತಕ್ಕಂತಹ ರೀತಿ ಮತ್ತು ಹೇಳ್ತಕ್ಕಂತಹ ಮಾತುಗಳು ಅಥವಾ ಮತ್ತು ನಿಮ್ಮ ಉದ್ದೇಶ, ಇದು ಮೂರು ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ತಾ ಹೋಗುತ್ತೆ. ಉದ್ದೇಶ ಒಳ್ಳೆಯದಾಗಿದ್ದರೂ ಕೂಡ ಹೇಳುವಂತಹ ರೀತಿ ಜನರಿಗೆ ಕೆಟ್ಟದ್ದಾಗಿ ಕಾಣಿಸ್ತಾ ಹೋಗುತ್ತೆ. ನೋಡಿ, ಒಂದು ನೆನಪಿಟ್ಟುಕೊಳ್ಳಿ, ನಿಮ್ಮ ಮನಸ್ಸು ಕೆಟ್ಟದ್ದು ಅಂತಲ್ಲ, ನೀವು ಹೇಳುವಂತಹ ಮಾತುಗಳು ಬೇರೆ ಯಾವುದೇ ವ್ಯಕ್ತಿಗೆ, ಎಲ್ಲ ರಾಶಿಯವರೆಗೂ ಕೂಡ ಅಷ್ಟೇನೆ, ಹೇಳುವಂತಹ ಮಾತುಗಳು ತುಂಬ ಮೃದುವಾಗಿ ಹೇಳಬೇಕು. ಕೇಳಿಸಿಕೊಳ್ತಕ್ಕಂಥವ್ರು ಅತ್ಯಂತ ತಾಳ್ಮೆಯಿಂದ ಕೇಳಿಸಿಕೊಳ್ಳುವ ಹಾಗೆ ನಾವು ಹೇಳ್ತಾ ಹೋಗಬೇಕು. ನಾವೇನೋ ಹರಿನಲ್ಲಿದ್ದೇವೆ ಅನ್ನುವಂತಹ ಕಾರಣಕ್ಕೋಸ್ಕರ ಪಟ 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 ಅಂತ ಹೇಳಿ ಅದನ್ನು ಕೋಪದಲ್ಲಿ ಹೇಳ್ತಾ ಹೋದರೆ, ಅಥವಾ ಅಪಿಯರೆನ್ಸು, ಆ index face is index the mind ಅಂತ ಹೇಳ್ತೀವಲ್ವ, ಹಾಗಾಗಿ ನಮ್ಮ ಮುಖಭಾವ, ಮುಖಚರ್ಯೆ ಎನ್ನುವಂಥದ್ದು ಹಲವು ಸಂಬಂಧಗಳನ್ನು ವೃದ್ಧಿ ಮಾಡುವ ಹಾಗೆ ಇರಬೇಕು. ನೋಡಿ, ಹಾಗಾಗಿ ಇಲ್ಲಿ ಕೇತು ಭಾಗ್ಯದಲ್ಲಿರ್ತಕ್ಕಂಥದ್ರಿಂದ ಮನೆಯ ಯಶಸ್ಸಿಗೋಸ್ಕರ ನೀವು ಹೋರಾಡಿದರೂ ಕೂಡ ಆ ಅಷ್ಟಮ ಬುಧ ನಿಮ್ಮನ್ನು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಇಲ್ಲಿ ಮತ್ತೆ ಪುನಃ ಯಾರನ್ನು ಆರಾಧನೆ ಮಾಡ್ಕೋಬೇಕು? ದುರ್ಗಾದೇವಿಗೆ ಮಂಗಳವಾರ, ಶುಕ್ರವಾರ ದೇವಿ ದೇವಸ್ಥಾನಕ್ಕೆ ಹೋಗಿ, ಯಾವುದೇ ಕ್ಷುದ್ರಶಕ್ತಿಯ ದೇವಸ್ಥಾನವನ್ನು, ಅಂದರೆ ಕ್ಷುದ್ರಶಕ್ತಿಗಳನ್ನ ಹರಣ ಮಾಡ್ತಕ್ಕಂತಹ ದೇವಸ್ಥಾನಗಳಿಗೆ ಹೋಗಿ, ಉದಾಹರಣೆಗೆ ಕಾಳಿಕಾ ಮಾತೆ, ಬನ್ನಿ ಮಹಾಂಕಾಳಿ, ಅಥವಾ ಚಾಮುಂಡೇಶ್ವರಿ, ಮಾರಮ್ಮ, ಅಥವಾ ಚೌಡೇಶ್ವರಿ, ಅಥವಾ ದುರ್ಗಾ ಪರಮೇಶ್ವರಿ, ಅಥವಾ ಈ ರೀತಿಯಾದಂತಹ ಹಲವು ದೇವಸ್ಥಾನಗಳು ಕ್ಷುದ್ರ ಶಕ್ತಿಗಳನ್ನು ನಿವಾರಣೆ ಮಾಡ್ತಕ್ಕಂತಹ ದೇವಾಲಯ ಆಗಿರಬೇಕು. ಕ್ಷುದ್ರ ಶಕ್ತಿಗಳ ಹರಣ ಮಾಡ್ತಕ್ಕಂತಹ ದೇವಾಲಯಕ್ಕೆ ಹೋದರೆ ನೀವು ಅಲ್ಲಿ ಕುಂಕುಮಾರ್ಚನೆ, ಸಹಸ್ರನಾಮಾರ್ಚನೆ, ಅಥವಾ ತಾಯಿಗೆ ಹೆಣ್ಣು ಮಕ್ಕಳಾದರೆ ಉಡಿ ತುಂಬತಕ್ಕಂಥದ್ದು, ಲಿಂಬೆ ಹಣ್ಣಿನಿಂದ ದೀಪವನ್ನು ಹಚ್ಚತಕ್ಕಂಥದ್ದು, ಮತ್ತು ಹಲವು ಪ್ರಾರ್ಥನೆಗಳು ನಿಮ್ಮ ಅನುಕೂಲ, ನಿಮ್ಮ ಶಕ್ತಿಯಾನುಸಾರ ದೇವಿಗೆ ಒಂದು ಕುಪ್ಸಕ ಕಣವನ್ನು ನೀಡ್ತಕ್ಕಂಥದ್ದು, ಬಳೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ನಿಂಬೆಹಣ್ಣನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಹೀಗೆ ನಿಮ್ಮ ನಿಮ್ಮ ಶಕ್ತಿಯಾನುಸಾರ ದೇವಿಯ ಸ್ಮರಣೆ, ಸ್ತೋತ್ರ, ಆರಾಧನೆ, ಪೂಜೆಯಿಂದ ಮಕರ ರಾಶಿಯವರಿಗೆ ಎಲ್ಲ ರೀತಿಯಾದಂತಹ ಕಷ್ಟಗಳು ದೂರವಾಗಿ ಉತ್ತಮ ಫಲಪ್ರಾಪ್ತವಾಗುವುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ಇದಕ್ಕೂ ಹೆಚ್ಚಿನದಾಗಿರ್ತಕ್ಕಂತಹ ಭವಿಷ್ಯವನ್ನು ನೀವು ಅಪೇಕ್ಷೆ ಪಡ್ತಾ ಇದ್ದೀರಿ, ನಿಮ್ಮ ಜನ್ಮ ಜಾತಕದ ಕುಂಡಲಿ ಅಥವಾ ದಶಾಭುಕ್ತಿಗಳು ಅಥವಾ ಅಷ್ಟಕ ವರ್ಗ ಇದರುಗಳ ಆಧಾರದ ಮೇಲೆ ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೋಬೇಕು ಅಂದರೆ ಕೆಳಗಡೆ ನನ್ನ ವಾಟ್ಸಪ್ ನಂಬರ್ ಇದೆ. Date of birth, time of birth, place of ಬರ್ತನ್ನು ಕಳಿಸಿ ನಿಧಾನಕ್ಕೆ ಪರಿಶೀಲನೆ ಮಾಡಿ. ಸಮಯ ಸಿಕ್ಕಾಗ, ಆತುರತೆ ಬೇಕಿಲ್ಲ, ಸಮಯ ಸಿಕ್ಕಾಗ ಒಂದೆರಡು ದಿನಗಳಲ್ಲಿ ನಿಮಗೆ ಉತ್ತಮವಾದಂತಹ ಪರಿಹಾರವನ್ನು ಹೇಳಿ. ಆ ಪರಿಹಾರ ಹೇಗಿರಬೇಕು, ನಿಮಗೆ ಬರ್ಡನ್ ಆಗಬಾರ್ದು, ಫಿನಾನ್ಷಿಯಲ್ ಬರ್ಡನ್ ಆಗಬಾರ್ದು, ಅಥವಾ ನಿಮ್ಮ ಸಮಯ ವ್ಯರ್ಥವಾಗಬಾರ್ದು, ಮತ್ತು ನಿಮಗೆ ರಿಸಲ್ಟು ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಿಗಬೇಕು. ಆ ರೀತಿಯಲ್ಲಿ ಉತ್ತಮವಾದಂತಹ ಸುಲಭ ಪರಿಹಾರವನ್ನು ಇದು ತಿಳಿಸ್ತೇವೆ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ಲ ಮಕರ ರಾಶಿಯವರಿಗೂ ಕೂಡ ಸಾಡೆ ಸಾತಿನ ಕೊನೆಯ ಹಂತ ಉತ್ತಮ ಜೀವನ ಪ್ರಾಪ್ತವಾಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ, ವಕ್ರ ಶನಿಯ ಯಾವುದೇ ರೀತಿಯಾಗಿರ್ತಕ್ಕಂತಹ ಬಾಧೆಗಳು ಬಾಧಿಸದೇ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳಿನ ಮಕರ ರಾಶಿಯ ಮಾಸ ಭವಿಷ್ಯವನ್ನು ಸಂಪನ್ನ ಮಾಡ್ತಾ ಇದ್ದೇನೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.